Hi everyone, welcome back to my channel. ಇವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಎಲ್ಲ ಕೆಲಸ ಲೇಟಾಗಾಯಿತು. ಅದಕ್ಕೆ ಇವತ್ತು ಏನಾದರೂ ಸ್ಪೆಷಲ್ ಮಾಡಬೇಕಲ್ಲ, ಅದಕ್ಕೆ ಇವತ್ತು ನಮ್ಮ ಮನೆಯವರು ಫಿಶ್ ಆ್ಯಂಡ್ ಪ್ರಾನ್ಸ್ ತರಕ್ಕೆ ಹೋಗ್ಯಾರ, ಅವರೇ ಮಾಡ್ತಾರಂತೆ. ನಿಮಗೂ ತೋರಿಸ್ತೇನೆ ಹೆಂಗೆ ಮಾಡ್ತಾರಂತೇಳಿ. ಓಕೆ, ಇವಾಗ ನಮ್ಮ ಮನೆಯವ್ರು ಫಿಶ್ ತೊಗೊಂಬಂದ್ರು. ಏನು ಮಾಡತ್ತೀರಿ
ಪ್ರಾನ್ಸ್ ತೊಳಿತಾ ಇದ್ದೀನಿ.
ಇವತ್ತೇನು ಸ್ಪೆಷಲ್ವಾ?
ಪ್ರಾನ್ಸು ಮತ್ತು ಬಂಗಡೆ.
ಈಗ ವಾಶ್ ಮಾಡ್ಕೋಬೇಕಾ ಇದು?
ಹ್ಞೂ, ಈಗ ವಾಶ್ ಆಯಿತು.
ಹ್ಞೂ, ನೆಕ್ಸ್ಟ್
ನೆಕ್ಸ್ಟು ಬಂಗಡೆ ತೊಳೆಯೋದು.
ಓಕೆ, ಇವಾಗ ಬಾಂಗಡ ತೊಳೆಯತ್ತಾರ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ತೊಳಿಬೇಕು, ಯಾಕಂದ್ರೆ ರಕ್ತ ಎಲ್ಲ ಒಳಗಡೆ ಇರ್ತೈತಲ್ಲ, ಅದನ್ನೆಲ್ಲ ಚೆನ್ನಾಗಿ ತೊಳಿಬೇಕು. ಫಿಶ್ ಮಾಡೋದ್ರಲ್ಲಿ ನಮ್ಮ ಮನೆಯವರು ಎಕ್ಸ್ಪರ್ಟ್. ಈಗ ಏನು ಮಾಡತ್ತೀರಿ ಇದಕ್ಕೆ?
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಹತ್ತು ನಿಮಿಷ ನೆನೆಕಿಡಬೇಕು.
ಹ್ಞೂ, ಎಷ್ಟು ನಿಮಿಷ?
ಹತ್ತರಿಂದ ಹದಿನೈದು ನಿಮಿಷ.
ಹ್ಞೂ, ಏನಾಗ್ತದೆ ನೆನೆ ಇಟ್ರೆ?
ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ.
ಓಕೆ, ಇವಾಗ ಏನು ಮಾಡಬೇಕು?
ಅದನ್ನು ಅದನ್ನು ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಇಡಬೇಕು. ಅಂದರೆ ಅದೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಉಪ್ಪು ಖಾರ.
ಓಕೆ,
ಇಲ್ಲ ಅಂದರೆ ಏನಾಗತ್ತೆ, ಫ್ರೈ ಮಾಡಿದರೆ ಉಪ್ಪು ಖಾರ ಕರೆಕ್ಟಾಗಿ ಹಿಡಿಯೋಲ್ಲ.
ಹೌದಾ? ಹಾಂ,
ಆವಾಗ ರುಚಿ, ಉಪ್ಪು ಖಾರದ ರುಚಿ ಮಿಕ್ಸ್ ಆಗಲ್ಲ ಅದು.
ಹೌದಾ ಹೌದಾ? ನೀವು ಮಂಗಳೂರವರಾ?
ಹೌದು, ನಮ್ಮದು ಮಂಗಳೂರು.
ಮತ್ತೆ ಹುಬ್ಳಿಯಲ್ಲಿ ಯಾಕಿರೋದು?
ದುಡಿಯಾಕೆ ಬಂದ್ವಿ.
ಹೌದಾ? ಯಾಕೆ ಮಂಗಳೂರಲ್ಲಿ ಬೇಡ ಅಂತಿದ್ರಾ ದುಡಿಲಿಕ್ಕೆ?
ಮಂಗಳೂರಲ್ಲಿ ಬೇಡ ಅಂದರು.
ಇವಾಗ ಇವಾಗ ಏನು ಮಾಡತ್ತೀರಿ?
ಇದಕ್ಕೂ ಉಪ್ಪು ಖಾರ ಹಾಕಿ.
ಇದೇನು ಬಾಂಗಡನಾ?
ಹಾಂ, ಬಾಂಗಡ.
ಓಕೆ, ನೋಡಿ ಫ್ರೆಂಡ್ಸ್, ನೀವು ಈ ಥರ ನಿಮ್ಮ ಹೆಂಡತಿಯರಿಗೆ ಹೆಲ್ಪ್ ಮಾಡ್ತಾ ಇರಿ ಮನೆಯೊಳಗೆ, ಅವರು ಖುಷಿ ಪಡ್ತಾರೆ.
ಸಂಡೇ ಮನೆಯೊಳಗಿದ್ರೆ ಈ ಥರ ಹೆಲ್ಪ್ ಮಾಡ್ತಾ ಇರಿ ನಿಮ್ಮ ನಿಮ್ಮ ಹೆಂಡತಿಯರಿಗೆ. ಇವಾಗ ಉಪ್ಪು ಹಾಕಿ ಮತ್ತೆ
ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಬೇಕು.
ಓಕೆ.
ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಡಬೇಕು.
ಹ್ಞೂ ಓಕೆ.
ಚೆನ್ನಾಗಿ ಈ ಥರ ಎಲ್ಲ ಕಡೆ ಹತ್ತಬೇಕು.
ಮಸಾಲೆ ಎಲ್ಲ ಹತ್ತಬೇಕು ಅದಕ್ಕೆ.
ಹತ್ತಿದರೆ ಚೆನ್ನಾಗಿ ರುಚಿ ಬರುತ್ತೆ.
ಹ್ಞೂ ಇವಾಗ ಹತ್ತು ನಿಮಿಷ ಇಡಬೇಕಾದ್ರೆ
ಹಾಂ,
ಈಗ ಅಲ್ಲಿವರೆಗೂ ನಾನು ಚಪಾತಿ ಮಾಡ್ತೀನಿ. ಆಮೇಲೆ ನಮ್ಮ ಮನೆಯವರು ಫಿಶ್ ಆ್ಯಂಡ್ ಪ್ರಾನ್ಸ್ ಮಾಡ್ತಾರೆ. ನಾವು ಚಪಾತಿ ಮಾಡ್ತಾ ಇದ್ದೀವಿ. ಹ್ಞೂ ಓಕೆ. ಇವಾಗ ಮಸಾಲೆ ಎಲ್ಲ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ.
ಒಂದು ಎಗ್ ಹಾಕಬೇಕು, ಯಾಕಂದರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅದು.
ಫಸ್ಟ್ ಒಂದು ಎಗ್ ಹಾಕಬೇಕು. ಓಕೆ.
ಮಸಾಲೆಗೆ ಚೆನ್ನಾಗಿ ಹಿಡ್ಕೋಬೇಕಂದ್ರೆ ಒಂದು ಎಗ್ ಹಾಕಬೇಕು. ಎಗ್ ಹಾಕಿ ಮಸಾಲೆ ಮಿಕ್ಸ್ ಮಾಡ್ಕೊಂಡು
ಹೀಗೆ ಕಲಿಸ್ತಾ ಇರಬೇಕು.
ಸ್ವಲ್ಪ ಕಲಿಸ್ಬಿಟ್ಟು ಸ್ವಲ್ಪ ಗರಂ ಮಸಾಲ,
ಮತ್ತು ಗರಂ ಮಸಾಲ,
ಆಮೇಲೆ ಫಿಶ್ ಫ್ರೈ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಫಿಶ್ ಫ್ರೈ ಮಸಾಲ. ಇದು ಫಿಶ್ ಫ್ರೈ ಮಸಾಲ. ಈಗ ನೀವು ಮಾಡತ್ತಿರೋದು ಸಿಂಪಲ್ ಮೆಥಡ್.
ಹಾಂ, ಫಾಸ್ಟ್.
ಓಕೆ. ತವಾ ಫ್ರೈ ಮಾಡತ್ತೀರಿ.
ಹ್ಞೂ,
ಹ್ಞೂ ಇವಾಗ ಫಿಶ್ ಹಾಕಬೇಕು,
ಮಸಾಲೆ ಮಿಕ್ಸ್ ಮಾಡಿಬಿಟ್ಟು
ಮಸಾಲ ಮಿಕ್ಸ್ ಮಾಡಬೇಕು. ಅದರಲ್ಲಿ ಕಲಸಿಡ್ಬೇಕಾ ಎಲ್ಲ ಫಿಶ್?
ಹ್ಞೂ
ಒಂದೊಂದೇ ಈ ಥರ ಎಲ್ಲ ಮಸಾಲೆ ಹಚ್ಚಿಡಬೇಕು.
ಹಚ್ಚಿಟ್ಟು ಐದು ನಿಮಿಷ ಬಿಟ್ಟು ಕರ್ದು.
ಮತ್ತೆ ಐದು ನಿಮಿಷ ಬಿಡಬೇಕಾ?
ಹ್ಞೂ
ಓಕೆ, ಈಗ ಫ್ರಾನ್ಸ್ದು ಮತ್ತೆ ಅದೇ ಮಸಾಲೆ ಒಳಗೆ ಪ್ರಾನ್ಸ್ ಹಾಕ್ಬೇಕು.
ಮಸಾಲೆ ಪ್ರಾನ್ಸ್ ಇದರಲ್ಲಿ ಹಾಕಿಬಿಡೋದು. ಪ್ರಾನ್ಸ್ ಹಾಕಿ ಮಿಕ್ಸ್ ಮಾಡಿಬಿಡೋದು.
ಇವಾಗ ಸ್ಟವ್ ಆನ್ ಮಾಡಿದ್ರು ತವಾ ಇಟ್ಟಾರ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಫ್ರೈ ಮಾಡ್ತಾ ಅನ್ನಿಸ್ತೈತಿ. ಹಂಗ್ಯಾಕೆ ಮಾಡತ್ತೀರಿ?
ಅಂದ್ರೆ ಫಿಶ್ ಸೈಡಿಗೆ ಹಾಕಿದಾಗ ಹಂಚಿಗೆ ಹತ್ಕೋಬಾರ್ದಲ್ಲ, ಅದಕ್ಕೆ.
ಓಕೆ, ಇವಾಗ ಎಣ್ಣೆ ಕಾಯ್ತು.
ಫಿಶ್ನ
ಓ ಶಿಟ್, ಇವಾಗ ತೆವಾಕ ಇದನ್ನ ಹಾಕಿದ್ರು, ಫಿಶ್ ಹಾಕಿದ್ರು. ಈ ಥರ ಫ್ರೈ ಮಾಡ್ಕೋಬೇಕು.
ಈ ರೀತಿ ಈ ಥರ ಸೈಡ್ ಇಟ್ಕೋಬೇಕು. ಇದು ಬೇಯ್ತಿರುತ್ತೆ, ಇನ್ನೊಂದು ಫ್ರೈ ಹಾಕ್ಬೇಕು ಮತ್ತೆ.
ಹೌದಾ, ಒಂದೊಂದೇ ಹಾಕ್ಬೇಕಾ?
ಹಾಂ, ಪೂರ್ತಿಯಾಗಿ ಕರೆಕ್ಟಾಗಿ ಫ್ರೈ ಆಗ್ಬೇಕಂದ್ರೆ ಆ ಥರ ಮಾಡಬೇಕು.
ಹ್ಞೂ ಓಕೆ.
ಈಗ ನೋಡಿ, ಎಗ್ ಹಾಕಿದ್ದಕ್ಕೆ ಮಸಾಲೆ ಹಿಡ್ಕೊಂತ.
ಹ್ಞೂ ಎಗ್ ಹಾಕಿದರೆ ಮಸಾಲೆ ಹಿಡ್ಕೋತೈತಿ.
ಹಾಂ,
ಈ ಥರ ಒಂದೊಂದೇ ಫಿಶ್ ಹಾಕ್ತಾ ಇರಬೇಕು. ಹಾಗೆ ಸೈಡಿಗೆ ಸರಿಸಿ ಮತ್ತೆ ಒಂದು ಫಿಶ್ ಹಾಕಬೇಕು.
ಇದಕ್ಕೆ ತವಾ ಫ್ರೈ ಅಂತಾರೆ.
ಹ್ಞೂ
ತವಾ ಫ್ರೈ ನನಗೆ ಭಾಳ ಇಷ್ಟ ಇದು. ನಮ್ಮ ಮನೆಯವ್ರು ಯಾವಾಗ ಯಾವಾಗ ಭಾಳ ಮಾಡಿಕೊಡ್ತಿರ್ತಾರೆ. ನನಗೆ ಫಿಶ್ ಮಾಡೋಕೆ ಬರೋಂಗಿಲ್ಲ, ಚಿಕನ್ ಮಟನ್ ಮಾಡ್ತಾ ಇರ್ತೀನಿ. ಚಿಕನಲ್ಲಿ ನಾನು ಎಕ್ಸ್ಪರ್ಟು, ಮತ್ತು ಮಟನಲ್ಲಿ ನಮ್ಮ ಅತ್ತೆ ಎಕ್ಸ್ಪರ್ಟು, ಫಿಶಲ್ಲಿ ನಮ್ಮ ಯಜಮಾನ್ರು ಎಕ್ಸ್ಪರ್ಟ್. ನೋಡಿ, ಈ ಥರ ಸೈಡಿಗೆ ಇಡಬೇಕಂತ. ನೋಡಾಕತ್ರ ಹಂಗೆ ಬಾಯಾಗ ನೀರು ಬರತ್ತವು, ಯಾವಾಗ ತಿಂದೇನೋ ಅಂತೇಳಿ. ಫ್ರೈ ಆಯಿತು.
ಹ್ಞೂ ಈಗ ಪ್ರಾನ್ಸ್ ಪ್ರಾನ್ಸನ್ನು ಈ ಥರ ಬಜ್ಜಿ ಕರೆದಾಗೆ ಕರೆದು ಬಿಡೋದು
ಇವಾಗ ಪ್ರಾನ್ಸ್ ಬಜ್ಜಿ ಕರ್ದಾಗೆ ಕರೆದು
ಇಷ್ಟೇ. ಪ್ರಾನ್ಸಲ್ಲಿ ಏನಿಲ್ಲ ಹೆಚ್ಚಿಗೆ.
ಸೇಮ್ ಮಸಾಲೆ, ಸೇಮ್ ಮೆಥಡ್ ಅಲ್ವಾ?
ಹ್ಞೂ
ಬಾಜು ಅಲ್ಲೇ ಸ್ವಲ್ಪ ಫಿಶ್ ಇಟ್ಟಾರ, ಯಾಕಂದ್ರೆ ಇನ್ನೂ ಸ್ವಲ್ಪ ಅವು ಬೇಯಬೇಕು. ನೋಡಿ, ನಮ್ಮ ಮನೆಯವರು same method same recipe simple ಆಗಿ ಮಾಡಿ ತೋರಿಸ್ಬಿಟ್ರು. ನನಗೆ ಪ್ರಾನ್ಸ್ ಅಷ್ಟು ಇಷ್ಟ ಆಗಂಗಿಲ್ಲ, ಫಿಶ್ ಅಷ್ಟೇ ಇಷ್ಟ. ನಮ್ಮ ಮನೆಯವರು ಪ್ರಾನ್ಸ್ ಟೇಸ್ಟ್ ಮಾಡಿ ಹೇಳ್ತಾರೆ, ನಾನು ಫಿಶ್ ಫಿಶ್ ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ, ಇವಾಗ ಪ್ರಾನ್ಸ್ ರೆಡಿ ಆಯ್ತು. ನಮ್ಮ ಮನೆಯವರು ಟೇಸ್ಟ್ ಮಾಡಿ ಹೇಳ್ತಾರೆ, ನಾ ಪ್ರಾನ್ಸ್ ತಿನ್ನಂಗಿಲ್ಲ. ಹಾಂ, ಹೆಂಗಾಗೈತ್ರಿ ಪ್ರಾನ್ಸ್?
ಸಖತ್ ಸಖತ್ತಾಗಿದೆ.
ಮಸ್ತಾಗೈತಿ.
ಹ್ಞೂ
ಓಕೆ, ನಾನೀಗ ಫಿಶ್ ಟೇಸ್ಟ್ ಮಾಡಿ ನೋಡ್ತೀನಿ. Fish ready. Okay, taste ನೋಡ್ತೀನಿ ಈಗ.
ವಾವ್, ಸೂಪರ್ ಆಗೈತಿ. ನೀವು ನಿಮ್ಮ ನಿಮ್ಮ ಮನೆಯೊಳಗೆ ನಿಮ್ಮ ಹೆಂಡತಿಯರಿಗೆ ಈ ಥರ ಸಿಂಪಲ್ ಮೆಥಡ್ ಒಳಗೆ ಈ ಥರ ಫಿಶ್ ಮಾಡಿಕೊಡ್ಬೋದು ಸಂಡೇಕೊಮ್ಮೆ. ಹಾಗೆ ಇವತ್ತಿಂದ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.